ನಮಸ್ಕಾರ ಸ್ನೇಹಿತರೆ, welcome to Spiritual Alchemy seven. ನಾನು Triveni, Ho'oponopono healer. Eleven day challenges to attract money in your life. ನಿಮ್ಮ ಜೀವನದಲ್ಲಿ ಹಣವನ್ನು ಆಕರ್ಷಿಸೋದಕ್ಕೆ ಹನ್ನೊಂದು ದಿನದ ಚಾಲೆಂಜನ್ನು ನಾನು ಡೈಲಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೆ ಎಂಟು ಚಾಲೆಂಜಸ್ನ ಕೊಟ್ಟಿದ್ದೀನಿ, ತುಂಬ ಜನ ಮಾಡಿದ್ದೀರಾ. ಆದರೆ ಯಾರೆಲ್ಲ ಈ ವಿಡಿಯೋನ ಮೊಟ್ಟ ಮೊದಲನೆಯ ಸಲ ನೋಡ್ತಿದ್ದೀರೋ, ನೀವು ಡೈರೆಕ್ಟಾಗಿ ಈ ವಿಡಿಯೋಲಿ ಇರೋದನ್ನು ಮಾಡಬೇಡಿ. ಇದಕ್ಕೂ ಮುಂಚೆ ಹಾಕಿರೋ ಎಂಟು ಚಾಲೆಂಜಸ್ನ ಕಂಪ್ಲೀಟ್ ಮಾಡಿ ಆಮೇಲೆ ಈ ಚಾಲೆಂಜನ್ನು ಮಾಡಿ. ನಿಮಗೆ ಕಷ್ಟ ಹುಡ್ಕೋದಕ್ಕೆ ಕಷ್ಟ ಆಗಬಾರ್ದು ಅಂತ ಆ ಎಂಟು ಚಾಲೆಂಜಸ್ನ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಸೊ ನೀವು ಯಾವಾಗ ಬೇಕಾದರೂ ಶುರು ಮಾಡಬಹುದು. ಡೇ ಒನ್ನಿಂದ ಶುರು ಮಾಡಿ, ಆದರೆ ಮೊದಲನೇ ಚಾಲೆಂಜಿಂದ ಶುರು ಮಾಡಿಬಿಟ್ಟು ಕಂಟಿನ್ಯೂ ಮಾಡ್ಕೊಳ್ಳಿ. ಹನ್ನೊಂದು ದಿನಕ್ಕೆ ನೀವು ಯಾವಾಗ ಯಾವ ಹನ್ನೊಂದು ದಿನ ಫ್ರೀ ಇರ್ತೀರೋ ಆ ಹನ್ನೊಂದು ದಿನದ ದಿನದಲ್ಲಿ ಮಾಡ್ಕೊಳ್ಳಿ. ಈಗಾಗಲೇ ಯಾರೆಲ್ಲ ಎಂಟು ದಿನ ಮುಗಿಸಿದ್ದೀರೋ ಅವ್ರಿಗೋಸ್ಕರನೇ ಈ ವಿಡಿಯೋ. ಈ ವಿಡಿಯೋ ಒಂಥರ ತುಂಬ ಚೆನ್ನಾಗಿದೆ. ಈ ನೈನ್ತ್ ಚಾಲೆಂಜ್ ತುಂಬ ಚೆನ್ನಾಗಿದೆ, ಎಲ್ರಿಗೂ ಇಷ್ಟ ಆಗುತ್ತೆ. ಬರೆಯೋದಿಲ್ಲ, ಏನೂ ಮಾಡೋದಿಲ್ಲ, ಆರಾಮ್ ಕೆಲಸ ಇದು. ಅದೇನು ಅಂತ ಅಂದರೆ, ಈ ಒಂಬತ್ತನೇ ದಿನದ ಚಾಲೆಂಜಲ್ಲಿ ನಾವು ಯಾರಿಗಾದರೂ ಏನಾದರೂ ಗಿಫ್ಟ್ ಕೊಡೋಣ. ಗಿಫ್ಟ್ ಕೊಡಬೇಕು, ಅದು ಯಾರಾದರೂ ಇರಬಹುದು, ನಿಮ್ಮ ಫ್ಯಾಮಿಲಿಯವರೇ ಇರ್ಬೋದು, ಫ್ರೆಂಡ್ಸೇ ಇರ್ಬೋದು, ಅಕ್ಕಪಕ್ಕದ ಮನೆಯವರೇ ಇರ್ಬೋದು. ಬರೀ ಫ್ಯಾಮಿಲಿನೇ ಅಂತ ಇಲ್ಲ, ಫ್ರೆಂಡ್ಸ್ ಅಂತ ಇಲ್ಲ. ಸ್ನೇಹಿತರೆ, ನೀವು ರೋಡಲ್ಲಿ ಹೋಗ್ತಾ ಇರ್ತೀರ, ಯಾರೋ ಒಬ್ಬರು ವಯಸ್ಸಾದವರು ಹೂ ಮಾರ್ತಿರ್ತಾರೆ, ಅಥವಾ ವಯಸ್ಸಾದ ಒಬ್ಬ ಮುದುಕ ತೆಂಗಿನಕಾಯಿ ಮಾರ್ತಿರ್ತಾರೆ. ಈ ಥರ ಎಲ್ಲ ಇರುತ್ತಲ್ವ, ನಮಗೂ ನೋಡಿದಾಗ ಅಯ್ಯೋ ಅಯ್ಯೋ ಅನ್ಸುತ್ತೆ. ಏನೇ ಕೆಲಸ ಮಾಡ್ತಿರ್ಲಿ, ನಾವು ವಿನಾಕಾರಣ ಗಾಡಿ ಓಡಿಸ್ತಾ ಇದ್ರು ಒಂದು ಸೆಕೆಂಡಲ್ಲೆಲ್ಲಾದರೂ ನಿಲ್ಲಿಸ್ಬಿಟ್ಟು ಅವ್ರಿಗೆ, ನೀವು ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿರ್ತೀರ ಅಲ್ವಾ, ಅವ್ರಿಗೆ ಎಷ್ಟರಲ್ಲಿ ಗಿಫ್ಟ್ ಕೊಡ್ಬೇಕು ಅಂದ್ಕೊಂಡಿರ್ತೀರೋ ಆ ಗಿಫ್ಟನ್ನೇ ಇವ್ರಿಗೆ ದುಡ್ಡು ಮೂಲಕ ಕೊಡ್ಬೋದು ಅಲ್ವಾ. ಆ ಬಡವ್ರಿಗೆ ಕೊಟ್ಟರೆ ಸಡನ್ನಾಗಿ ಹೋಗಿ ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ನಾವು ಬರ್ತಾ ಇರಬೇಕು. ಅವರು ತಗೊಳ್ಳಿ ಅಂತ ಅಂದಾಗ ಬೇಡ ಪರವಾಗಿಲ್ಲ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟು ಬಂದಾಗ ಅವ್ರ ಕಣ್ಣಲ್ಲಿ ಆ ಖುಷಿ ಮತ್ತು ಆ ಬ್ಲೆಸ್ಸಿಂಗ್ಸ್, ನಮಗೆ ಆಶೀರ್ವಾದ ಸಿಗುತ್ತಲ್ಲ, ಅದು ಯಾವ ಗಿಫ್ಟ್ ಮುಂದೆನೂ ನಮಗೆ ಅಂದರೆ ಅಷ್ಟು ದೊಡ್ಡದದು, ಯಾವ ಗಿಫ್ಟ್ಗಳೇ ಸಣ್ಣದಾಗಿ ಕಾಣಿಸುತ್ತೆ. ಸೊ ಈ ಥರ ನೀವು ನಿಮ್ಮ ಆಪ್ತರಿಗೆ ಬೇಕಾದ್ರೂ ಕೊಡ್ಬೋದು, ಅವ್ರಿಗೆ ಅದು ಗಿಫ್ಟ್ ಅಂತ ಗೊತ್ತಿದ್ದು ಕೊಡ್ಬೋದು, ಅಥವಾ ಅವ್ರಿಗೆ ಯಾವ್ದು ಯಾವುದಾದ್ರೂ ಅವಶ್ಯಕತೆ ಇತ್ತು ಅಂತ ಅಂದಾಗ ಅವ್ ನೀವೇ ಕೊಟ್ಟಿದ್ದು ಅಂತ ಗೊತ್ತಿಲ್ಲದೆ ಕೂಡ ಅವ್ರಿಗೆ ಆಶ್ಚರ್ಯ ಆಗೋ ರೀತಿಲಿ ಕೊಡ್ಬೋದು ಅದನ್ನು. ಅಂದರೆ ಅದು ಅವ್ರಿಗೆ ತಿಳಿಲೇಬೇಕು ನೀವು ಗಿಫ್ಟಾಗಿ ಕೊಟ್ಟಿದ್ದೀರಾ ಅನ್ನೋ ಅವಶ್ಯಕತೆ ಇಲ್ಲ.
ಸೊ ನಿಮಗೆ ನೋಡಿ, ನಿಮ್ಗೆ ಯಾರಿಗೆ ಕೊಡ್ತೀರಾ, ನಿಮ್ಮ ಫ್ಯಾಮಿಲಿಲಿ ಯಾರಿಗಾದ್ರೂ ಏನಾದರೂ ಅವಶ್ಯಕತೆ ಇದೆಯಾ, ಅವ್ರಿಗೆ ನೀವು ಕೊಡ್ತೀರಾ, ಅಥವಾ ಅದನ್ನು ನೀವು ಗೊತ್ತಿರೋ ಹಾಗೆ ಕೊಡ್ತೀರಾ, ನಿಮ್ಮಿಷ್ಟ. ಅದು ಗಿಫ್ಟ್ ಅಂತ ಗೊತ್ತಿಲ್ಲದೇನೆ ಇರೋ ಇರೋ ಥರ ಕೊಡ್ತೀರಾ, ಅದು ಕೂಡ ನಿಮ್ಮಿಷ್ಟ. ಅಥವಾ ಫ್ಯಾಮಿಲಿಯಲ್ಲೇ ಅಲ್ಲದೆ ಬೇರೆ ರೋಡಲ್ಲಿ ಯಾರಿಗಾದ್ರೂ ಅವಶ್ಯಕತೆ ಇರೋರಿಗೆ ಕೊಡ್ತೀರಾ ಅನ್ನೋದು ನಿಮ್ಮ ಇಷ್ಟ. ಇದು ಯಾಕೆ ಅಂತ ಅಂದರೆ, ನಾವೀಗ ಹಣದ ಬಗ್ಗೆ ನಮ್ಮಲ್ಲಿರೋ ನೆಗೆಟಿವಿಟಿನ ತೆಗೆದಿದ್ದೀವಿ, ಕ್ಷಮೆಗಳನ್ನು ಕೇಳಿದ್ದೀವಿ, ಅದಕ್ಕೆ ಲೆಟರ್ಗಳನ್ನು ಬರೆದು ನಮ್ಮ ಪ್ರೀತಿಯನ್ನು ತಿಳಿಸಿದ್ದೀವಿ, ಇಷ್ಟೆಲ್ಲ ಮಾಡಿದ್ದೀವಲ್ವಾ. ಈಗ ಅದೇ ಹಣದಿಂದ ಯಾರಿಗಾದರೂ ಒಂದು ಗಿಫ್ಟ್ ಅಂತ ಕೊಟ್ಟಾಗ ಅವ್ರ ಕಣ್ಣಲ್ಲಿ ಒಂದು ಸಂತೋಷ, ಆಶೀರ್ವಾದ ನೋಡ್ತೀವಲ್ವಾ, ಅದು ನಮಗೆ ಬೇಕು. ಹಣದಿಂದ ನಮಗೆ ಆಶೀರ್ವಾದಗಳು ಸಿಗುತ್ತೆ ಅನ್ನೋ ಫೀಲನ್ನು ನಾವು ಅನುಭವಿಸ್ಬೇಕು. ಆವಾಗ ನಮಗೆ ಹಣದ ಮೇಲೆ ಇನ್ನಷ್ಟು ಗೌರವ, ಇನ್ನಷ್ಟು ಪ್ರೀತಿ ಬರುತ್ತೆ. ಈಗ ಈಗ ಕೆಲವ್ರು ಅನ್ಕೋಬೋದು, ಆಲ್ರೆಡಿ ಹಣದ ಸಮಸ್ಯೆ ಇರೋದಕ್ಕೆ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ ಚಾಲೆಂಜಸ್ಸನ್ನು, ಈಗ ಇರೋ ಹಣನ ಖರ್ಚು ಮಾಡಿ ಗಿಫ್ಟ್ ಬೇರೆ ಕೊಡೋಕೆ ಹೇಳ್ತಿದಾರಲ್ಲಪ್ಪ ಅಂತ. ಗಿಫ್ಟ್ ಅಂದರೆ ಸಾವಿರಾನ್ಗಟ್ಟಲೆ ಖರ್ಚು ಮಾಡಬೇಕು ಅಂತೇನಿಲ್ಲ. ಹತ್ತು ರೂಪಾಯಲ್ಲಿ ಕೊಡ್ಬೋದು, ಇಪ್ಪತ್ತು ರೂಪಾಯಲ್ಲಿ ಕೊಡ್ಬೋದು, ಐವತ್ತು ರೂಪಾಯಲ್ಲಿ ಕೊಡ್ಬೋದು, ನೂರು ರೂಪಾಯಲ್ಲಿ ಕೂಡ ಕೊಡ್ಬೋದು ಅಲ್ವಾ? ನಿಜ ತಾನೆ? ಗಿಫ್ಟ್ ಅನ್ನೋದು ಬಂದು ನಿಮ್ಮ ಹೃದಯದಿಂದ ನೀವು ಇಷ್ಟಪಟ್ಟು ಇಷ್ಟಪೂರ್ವಕವಾಗಿ ಇನ್ನೊಬ್ಬರಿಗೆ ಕೊಡೋದು. ಅದಕ್ಕೆ ಬೆಲೆ ಬಂದು ನಿಮ್ಮ ಪ್ರೀತಿ ಅಷ್ಟೆ. ಅದರ ಮೌಲ್ಯ ಬಂದು ಆ ಬೆಲೆ ಒರಿಜಿನಲ್ ಬೆಲೆ ಅಲ್ಲ. ಅರ್ಥ ಆಯ್ತಲ್ವಾ? ನಿಮ್ಮ ಹತ್ರ ಎಷ್ಟು ಹಣ ನೀವು ಸ್ಪೆಂಡ್ ಮಾಡೋಕೆ ಇಷ್ಟಪಡ್ತೀರೋ ಅಷ್ಟು ಹಣ. ಇದರಿಂದ ಏನಾಗುತ್ತೆ, ಹಣಕ್ಕೆ ಮತ್ತು ಯೂನಿವರ್ಸ್ಗೆ ನಿಮ್ಮಲ್ಲಿ ಇರೋ ಉದಾರತೆ ಕೂಡ ಗೊತ್ತಾರ ಗೊತ್ತಾಗುತ್ತೆ. ಅಂದರೆ ನಿಮ್ಮ ಹತ್ರ ಎಷ್ಟು ಹಣ ಇದೆ ಅದರಲ್ಲಿ ಇನ್ನೊಬ್ಬರಿಗೆ ಮಾಡಬೇಕಂದಾಗ ನಿಮಗೆ ಅಂತ ಎಷ್ಟು ಸೇವ್ ಮಾಡಿಕೊಂಡು ಇನ್ನೊಬ್ಬರಿಗೆ, ಅದು ಕಷ್ಟದಲ್ಲಿರೋರಿಗೆ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ಗೆ ಆಗಿರಲಿ, ಯಾವ ರೀತಿ ಖರ್ಚು ಮಾಡೋಕೆ ಇಷ್ಟಪಡ್ತೀರಾ ಅಂತ ಯೂನಿವರ್ಸ್ ಕೂಡ ಗಮನಿಸುತ್ತೆ ಮತ್ತು ಹಣ ಕೂಡ ನೋಡುತ್ತೆ. ಹಾಗಾಗಿ ನೀವೀಗ ನಿಮಗೆ ಬಿಟ್ಟಿದ್ದು ಗಿಫ್ಟ್ ಯಾರಿಗೆ ಕೊಡ್ತೀರಾ, ಎಷ್ಟರಲ್ಲಿ ಕೊಡ್ತೀರಾ, ಹೇಗೆ ಕೊಡ್ತೀರಾ ಅನ್ನೋದು ನಿಮ್ಮ ಇಷ್ಟ. ಚಾಲೆಂಜ್ ಕೊಡೋದು ನನ್ನ ಡ್ಯೂಟಿ, ಕೊಟ್ಟಿದ್ದೀನಿ. ಸೊ ಈಗ ನಾಳೆ ಮತ್ತೆ ಮುಂದಿನ ವಿಡಿಯೋ ಬರೋವರೆಗೂ ನೀವು ಗಿಫ್ಟನ್ನು ತಗೊಂಡು ಯಾರಿಗೆ ಕೊಡಬೇಕೋ ಅವ್ರನ್ನ ಕೊಟ್ಬಿಟ್ಟು ಮುಂದಿನ ಚಾಲೆಂಜ್ಗೆ ಸಿದ್ಧರಾಗಿರಿ ಅಂತ ಹೇಳ್ತಾ ಈ ಚಾಲೆಂಜನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ಚಾಲೆಂಜಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಶುಭ ದಿನ, ಶುಭರಾತ್ರಿ, ನವರಾತ್ರಿ ಹಬ್ಬದ ಶುಭಾಶಯಗಳು ನಿಮ್ಮೆಲ್ಲರಿಗೂ.